ಬೇಕಾದ್ರೆ ನೋಡಿ, ಸಿಟ್ಟು ಮಾಡಿ ಮಾತಾಡಿದಾಗ ಸಿಟ್ಟು ಬರುತ್ತೆ ಅವಳಿಗೆ. ನೀವು ಅದನ್ನೇ ಬಣ್ಣದ ಮಾತಿಗೆ ಚಿನ್ನ ರಣ ಅಂತ ಅನ್ಕೊಂಡು ಮಾತಾಡಿ, ಬಹಳ ಕರಗ್ತಾಳೆ, ಅದು ಇಷ್ಟಪಡ್ತಾ ಹೋಗ್ತಾಳೆ. ಹೆಣ್ಣು ಎಮೋಷನಲಿ ತುಂಬಾ ಕನೆಕ್ಟ್ ಆಗ್ಲಿಕ್ಕೆ ಶುರು ಆದ್ರೆ ಅದೇ ಎಮೋಷನಲಿ ಕನೆಕ್ಟ್ ಆಗಿರ್ತಕ್ಕಂಥ ಹೆಣ್ಣು ಅವಳ ಮನಸ್ಸಿಗೆ ಅವಳೇ ಗಾಯ ಮಾಡ್ಕೊಂಡು ಗಾಯ ಮಾಡ್ಕೊಂಡಿರ್ತಾರ ಲೆಕ್ಕಾಚಾರ. Because ಅದನ್ನ ನೀವು ದ್ವೇಷವಾಗಿ ಅವಳಿಗೆ ಸಿಟ್ಟು ಮಾಡಿ ದ್ವೇಷ ತಗೊಂಡು ಹೋದ್ರೆ ಅಷ್ಟೇ ಅಪೋಸಿಟ್ ಆಗಿ ಬರ್ತಾಳೆ ಹೆಣ್ಣು. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ ಹೆಣ್ಣಿನ ವೀಕ್ನೆಸ್ ಮತ್ತೆ ಆ ವೀಕ್ನೆಸ್ ಅವಳಿಗೆ ಮುಳ್ಳಾಗತ್ತಾ, ಅದ್ರ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡೋಣ. ಸೊ ಹೆಣ್ಣಿನ ವೀಕ್ನೆಸ್ಗಳು ಯಾವ್ದು, ಯಾವ್ದಕ್ಕೆ ಬಹಳ ಬೇಗ ನಂಬ್ತಾಳೆ, ಅವಳಿಗೆ ಅತಿಯಾದ ಶಕ್ತಿ ಇದ್ರೂ ಕೂಡ ಅವಳು ತನ್ನ ಶಕ್ತಿನ ಮರ್ತು ಬಿಟ್ಟಿರ್ತಾಳೆ, ರೈಟ್? ಸೊ ಆ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹದಿನೇಳು ಸಾವಿರ ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ಇನ್ನು ಮೂರು ಸಾವಿರ ಬ್ಯಾಲೆನ್ಸ್ ಇದೆ ಇಪ್ಪತ್ತು ಸಾವಿರಕ್ಕೆ. ಸೊ ಆದಷ್ಟು ಬೇಗ ಕಂಪ್ಲೀಟ್ ಮಾಡಿಸಿ. Okay, thank you so much. First point, emotionally ಬಹಳ ಸೆನ್ಸಿಟಿವಿಟಿ ಇರ್ತಾಳೆ ಹೆಣ್ಣಾದಂತವಳು. ಎಮೋಷನಲಿ ಹೆಣ್ಣಿಗೆ ನೀವು ಟಚ್ ಮಾಡ್ಬಿಟ್ರೆ, ಲೈಕ್ ಈಗ ನೀವು ಹೆಣ್ಣನ್ನು ಮನಸ್ಸು ಗೆಲ್ಬೇಕು ಅಥವಾ ನಾವು ಆ ಹೆಣ್ಣು ನಮಗೆ ಬಹಳ ಬೇಗ ಕನೆಕ್ಟ್ ಆಗಿ ಬಂದ್ರೆ ಎಮೋಷನಲಿ ಹೋಗಿ ಬಹಳ ಬೇಗ ಕನ್ ಕನೆಕ್ಟ್ ಆಗ್ತಾಳೆ ಹೆಣ್ಣು. ಅದನ್ನ ನೀವು ದ್ವೇಷವಾಗಿ ಅವಳಿಗೆ ಸಿಟ್ಟು ಮಾಡಿ ದ್ವೇಷ ತಗೊಂಡು ಹೋದ್ರೆ ಅಷ್ಟೇ ಅಪೋಸಿಟ್ ಆಗಿ ಬರ್ತಾಳೆ ಹೆಣ್ಣು. ನೋಡಿ, ಹೆಣ್ಣಿನ ವೀಕ್ನೆಸ್ ಯಾವ್ದು ಅಂತ ಹೇಳಿದ್ರೆ ಎಮೋಷನಲಿ, ಎಸ್ಪೆಷಲಿ ಅದು ಸಂಸಾರದ ವಿಚಾರದಲ್ಲಿ ತುಂಬಾ ಎಮೋಷನಲ್ ಇರ್ತಾಳೆ ಒಂದು ಹೆಣ್ಣು. ಸಂಸಾರ ಸಂಸಾರ ಅಂದ್ರೆ ಸಂಸಾರದಲ್ಲಿ ಬರುವಂತ ಸಂಬಂಧಗಳ ಮೇಲೆ, ಎಸ್ಪೆಷಲಿ ಮಕ್ಕಳ ಸಂಬಂಧ, ಗಂಡನ ಸಂಬಂಧ, ಈ ಈ ಒಂದು ಸಂಬಂಧದ ಮೇಲೆ ತುಂಬಾ ಎಮೋಷನಲ್ ಆಗಿರ್ತಾಳೆ. ಸೊ ಆ ಆ ಒಂದು ಎಮೋಷನಲಿ ನೀವು ಈ ಸಂಬಂಧಗಳ ಮೇಲೆ ಮಾತಾಡಕ್ ಶುರು ಮಾಡಿದ್ರೆ ಅವಳು ತುಂಬಾ ನಿಮ್ಮನ್ನು ಕನೆಕ್ಟ್ ಆಗ್ತಾಳೆ, ಬಹಳ ಬೇಗ ನಂಬಕ್ ಶುರು ಮಾಡ್ತಾಳೆ. ಇದು ಪ್ರತಿ ಹೆಣ್ಣಲ್ಲಿ ಇರ್ತಕ್ಕಂಥ ಒಂದು ಸೂಕ್ಷ್ಮವಾದಂತ ಸ್ವಭಾವ ಇದು. ಏನಂತೀರಾ? ಎಸ್ಪೆಷಲಿ ಏನಾದ್ರೂ ಈ ಒಂದು ವಿಡಿಯೋನ ಹೆಣ್ಮಕ್ಳು ನೋಡ್ತಾ ಇದ್ರೆ ನೀವು ಇದನ್ನ ಏನಂತೀರಾ ಈ ವಿಡಿಯೋ ಬಗ್ಗೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಆಕ್ಚುಲಿ ನನಗೆ ಗೊತ್ತಿರೋ ಹಾಗೆ. ಏನಕ್ಕೆ ಅಂದ್ರೆ ಎಲ್ಲ ಈಗ ಎಲ್ಲ ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಪ್ರೀತಿ ಸೋಲ್ತಾರೆ, ಅದರಲ್ಲೂ ಹೆಚ್ಚಾಗಿ ಎಮೋಷನಲಿ ಕನೆಕ್ಟ್ ಆಗೋದು ಹೆಣ್ಮಕ್ಳು ಮಾತ್ರ. ಏನಂತೀರಿ? ನೂರಕ್ಕೆ ಒಂದು eighty five percent ladies, eighty ninety percent ಅನ್ಬೋದು. ಸೊ ಎಮೋಷನಲಿ ಕನೆಕ್ಟ್ ಆಗ್ತಾರೆ ನೋಡಿ. ಅದೇ ಕುಟುಂಬ ಕುಟುಂಬದ ವಿಚಾರದಾಗಿ ಒಂದು ಸ್ನೇಹ ಸಂಬಂಧ ಈ ಒಂದು ವಿಚಾರವಾಗಿ ಅವಳು ಬಹಳ ಬೇಗ ನಂಬಕ್ಕೆ ಶುರು ಮಾಡ್ತಾಳೆ. ಆ ನೋಡಿ, ನಾನು ಅದೊಂದು ಮಾತು ಹೇಳ್ತೀನಿ, ಎಲ್ಲವನ್ನು ಕೂಡ ಹೆಣ್ಣು ಎಮೋಷನಲಿ ತುಂಬಾ ಕನೆಕ್ಟ್ ಆಗ್ಲಿಕ್ಕೆ ಶುರು ಆದ್ರೆ ಅದೇ ಎಮೋಷನಲಿ ಕನೆಕ್ಟ್ ಆಗಿರ್ತಕ್ಕಂಥ ಹೆಣ್ಣು ಅವಳ ಮನಸ್ಸಿಗೆ ಅವಳೇ ಗಾಯ ಮಾಡ್ಕೊಂಡು ಗಾಯ ಮಾಡ್ಕೊಂಡಿರ್ತಾರ ಲೆಕ್ಕಾಚಾರ. Because ಎಲ್ಲಾನು ಕೂಡ ಎಮೋಷನಲಿ ಥಿಂಕ್ ಮಾಡ್ತಾ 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 ನೀವು ತುಂಬಾ ನಿರೀಕ್ಷೆ ಇಟ್ಕೊಂಡು ಬದುಕ್ ಬದುಕ್ಲಿಕ್ಕೆ ಶುರು ಮಾಡ್ತೀರಿ. ಸೊ ನಿರೀಕ್ಷೆ ಇಟ್ಕೊಂಡು ಬದುಕ್ಲಿಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ಆ ನಿರೀಕ್ಷೆಗಳು ನಮ್ಗೆ ಸುಳ್ಳು ಅಂತ ಅನಿಸ್ದಾಗ ನಾಳೆ ತುಂಬಾ ಹರ್ಟ್ ಆಗತ್ತೆ. ತುಂಬಾ ಹರ್ಟ್ ಆದಾಗ ನಿಮ್ಗೆ ಅಗೇನ್ ಈ ಈ ಈ ಸಂಬಂಧಗಳಿಂದ ನಿಮಗೆ ಹೊರಗಡೆ ಬರ್ಲಿಕ್ಕೆ ಆಗ್ತಿರಲ್ಲ, ಡಿಪ್ರೆಷನ್ಗೆ ಹೋಗ್ತೀರಿ, ಯೋಚನೆಗಳೆಲ್ಲ ಒಂದ್ ಕಡೆ ರಾಂಗ್ ರಾಂಗ್ ಬರ್ಲಿಕ್ಕೆ ಶುರು ಆಗುತ್ತೆ. ಸೊ ಆ ಕಾರಣ ಕೇಳ್ತೀನಿ, ತುಂಬಾ ಎಮೋಷನ್ ಆಗೋದು ಅವಶ್ಯಕತೆ ಇರಲ್ಲ. ನಾನು ಹೇಳ್ತೀನಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಂಡ್ ಪ್ರಾಕ್ಟಿಕಲ್ ಆಗಿ ಮೂವ್ ಆನ್ ಆಗಿ. ಸೊ ಕೆಲವು ಗಂಡು ಮಕ್ಳು ಏನ್ ಮಾಡ್ತಾರೆ, ಹೆಣ್ಮಕ್ಳಿಗೆ ಎಮೋಷನಲಿ ಕನೆಕ್ಟ್ ಆಗಿ ಅವ್ರನ್ನ ತುಂಬಾ ಚೆನ್ನಾಗಿ ಏನಂತ ಹೇಳಿದ್ರೆ ಲೈಕ್ ಅವ್ರ ಅವ್ರ ಅವ್ರಿಗೆ ಹೆಂಗ್ ಬೇಕು ಆ ತರದಲ್ಲಿ ಆ ಸಂಸಾರದಲ್ಲಿ ಅವ್ರನ್ನ ಪ್ರೀತಿಯನ್ನು ನೋಡ್ಕೊಂಡು ನೋಡ್ಕೊಂಡು ಮೂವ್ ಆನ್ ಮಾಡ್ತಾ ಹೋಗ್ತಾರೆ ಕೆಲವು ಗಂಡ್ಮಕ್ಳು, ಲೈಕ್ ಅವ್ರ ಯಜಮಾನ್ರುಗಳು. ಕೆಲವರು ಏನ್ ಮಾಡ್ತಾರೆ, ಎಮೋಷನಲಿ ಅವ್ರಿಗೆ ಕನೆಕ್ಟ್ ಆಗ್ದಿರಾ ಲೈಕ್ ಸುಮ್ಮನೆ ಪ್ರಾಕ್ಟಿಕಲಿ ಮಾತಾಡ್ತಾರೆ, ಜಗಳಗಳು ಮಾಡ್ತಾರೆ, ಈ ತರದ್ದು ನಡೆದು ಹೋಗುತ್ತೆ. ಬಟ್ ಹೆಣ್ಣಿನ ಮನ್ಸನ್ನ ನೀವು ಕರೆಕ್ಟ್ ಆಗಿ ಕನೆಕ್ಟ್ ಮಾಡ್ಕೋಬೇಕಂದ್ರೆ ಎಮೋಷನಲಿ ಮೂವ್ ಆನ್ ಆಗಿ ಅವರೊಟ್ಟಿಗೆ, ಲೈಕ್ ಎಮೋಷನಲಿ ಅವ್ರ ಜೊತೆ ಮಾತುಕತೆ ಮಾಡ್ತಾ ಹೋದಾಗ ಒಂದು ಒಳ್ಳೆ ಸ್ನೇಹ ಸ್ನೇಹ ಸಂಬಂಧ ಬಿಲ್ಡ್ ಆಗ್ತಾ ಹೋಗುತ್ತೆ. ಸೆಕೆಂಡ್ ಪಾಯಿಂಟ್, ಬಣ್ಣದ ಮಾತುಗಳಿಗೆ ಬಹಳ ಬೇಗ ಕರಗ್ತಾಳೆ ಹೆಣ್ಣು. ಬೇಕಾದ್ರೆ ನೋಡಿ, ಸಿಟ್ಟು ಮಾಡಿ ಮಾತಾಡಿದಾಗ ಸಿಟ್ಟು ಬರುತ್ತೆ ಅವಳಿಗೆ. ನೀವು ಅದನ್ನೇ ಬಣ್ಣದ ಮಾತಿಗೆ ಚಿನ್ನ ರಣ ಅಂತ ಅನ್ಕೊಂಡು ಮಾತಾಡಿ, ಬಹಳ ಕರಗ್ತಾಳೆ, ಅಂತ ಇಷ್ಟಪಡ್ತಾ ಹೋಗ್ತಾಳೆ. ಸೊ ಆಕ್ಚುಲಿ ಆ ಮಾತುಗಳಿಗೆ ಎಷ್ಟೋ ಹೆಣ್ಮಕ್ಳು ಇದಕ್ಕೆ ಬಲಿಪಶುಗಳು ಕೂಡ ಆಗ್ತಿದ್ದಾರೆ. ಎಷ್ಟೋ ಜನ ನಿಜವಾದ ಪ್ರೀತಿ ಇರಲ್ಲ, ಜಸ್ಟ್ ಅವ್ರ ಕೆಲಸ ಆಗೋ ತನಕ ಅವರು ಈ ಪದಗಳನ್ನ ಯೂಸ್ ಮಾಡಿರ್ತಾರೆ, ಚಿನ್ನ ರಣ ಡಾರ್ಲಿಂಗ್ ಅಂತ ಹೇಳ್ಬಿಟ್ಟು. ಸೊ ಆ ಪದಗಳಿಗೆ ನಿಜ ಇರ್ಬೋದೇನೋ ಅಂತ ಹೇಳಿ ಎಷ್ಟೋ ಹೆಣ್ಮಕ್ಳು ಅದು ಕನೆಕ್ಟ್ ಆಗ್ಬಿಟ್ಟು ಅದೇ ನಿಜ ಅಂತ ಅನ್ಕೊಂಡು ಸೊ ಎಮೋಷನಲಿ ಕಂಪ್ಲೀಟ್ ಆ ಒಂದು ಸಂಬಂಧಕ್ಕೆ ಒಂದು ಏನಂತ ಇಮ್ಯಾಜಿನರಿ ಹೋಗ್ತಾರೆ. ಸೊ ಫ್ಯೂಚರ್ ಬಗ್ಗೆ ಕನಸು ಕಾಣಕ್ ಶುರು ಮಾಡ್ತಾರೆ, ಹಿಂಗಿರುತ್ತೆ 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 ಅಂತ ಹೇಳಿ. ಆಮೇಲೆ ಅವ್ರು ಮೋಸ ಮಾಡಿದಾಗ ಕಣ್ಣೀರ್ ಹಾಕ್ತಾ ಕುತ್ಕೋತಾರೆ. ಬಣ್ಣದ ಮಾತುಗಳಿಗೆ ನೀವು ಮರಳಾಗ್ಬಿಡ್ಬೇಡಿ. ಸಪೋಸ್ ನಿಮ್ ಹಸ್ಬೆಂಡ್ ಕಡೆಯಿಂದ ಬಂದ್ರೆ ಅದನ್ನ ಒಪ್ಕೊಳ್ಳಿ, because husband ಅನ್ನೋದು ಒಂದು ಪರ್ಮನೆಂಟ್ ಸತ್ಯ ಅದು. ಸೊ ಅವನ ಕಾರಣಕ್ಕೆ ಹಸ್ಬೆಂಡ್ ಆತರ ಅಂತ ಅಂತ ಇದ್ರೆ ಸೊ ಅದನ್ನ ನಂಬ್ತಾ ಹೋಗಿ ಅಂಡ್ ಆ ಸಂಬಂಧದಲ್ಲಿ ಇರಿ, ಓಕೆನಾ? ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಅತಿಯಾದ ಪ್ರೀತಿಗೆ ಬಹಳ ಬೇಗ ಸೋಲ್ ಬಿಡ್ತಾಳೆ ಹೆಣ್ಣು. ನೋಡಿ, ಈ ಮೂರು ವಿಚಾರ ತುಂಬಾ ಅತಿಯಾದ ಪ್ರೀತಿ. ನೋಡಿ, ಒಂದು ಹೆಣ್ಣಿಗೆ ನಿಜವಾಗ್ಲೂ ನೀವು ಅತಿಯಾಗಿ ಪ್ರೀತಿ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಅಂದ್ರೆ ನಾನು ಹೇಳ್ತಿರೋದು ನಿಜವಾದ ಗೃಹಿಣಿ ಮಾಡುವಂತ ಕೆಲಸ ಅದು. ಕೆಲವರು ಅತಿಯಾಗಲ್ಲ, ಏನ್ ಪ್ರೀತಿ ಕೊಟ್ರು ಗಂಡನಿಗೆ ಒಂಥರ ನೋಡ್ತಾಳೆ, ಎಲ್ಲರಿಂದಾನು ಅವ್ಳು ಸ್ಯಾಟಿಸ್ಫೈಡ್, ಲೈಕ್ ಸ್ಯಾಟಿಸ್ಫೈಡ್ ಇಲ್ದಿರ ಜಗಳ ಜಗಳ ಮಾಡ್ತಾಳೆ, ಹಂಗಲ್ಲ. ನಿಜವಾದ ಗೃಹಿಣಿ ಆದಂತವಳು ಅತಿಯಾದ ಪ್ರೀತಿ ಮಾಡುವಂತ ಗಂಡ ಸಿಕ್ಕ ಅಂದ್ರೆ ಅವಳು ನಿಜವಾಗ್ಲೂ ತುಂಬಾ ಕನೆಕ್ಟ್ ಆಗ್ತಾಳೆ. ಎಷ್ಟು ಅಂದ್ರೆ ಆ ಪ್ರಪಂಚ ಬಿಟ್ರೆ ಯಾವ್ದು ಪ್ರಪಂಚ ಗೊತ್ತಿಲ್ಲ ಈ ಜಗತ್ತಲ್ಲಿ, ಅಷ್ಟು ಚೆನ್ನಾಗಿ ಪ್ರೀತಿ ಮಾಡ್ತೀನಿ ಅಂಡ್ ಇದೇ ನನ್ನ ಸರ್ವಸ್ವ ಅನ್ಕೊಂಡು ಆ ಪ್ರೀತಿಗೆ ಸೋಲ್ತಾಳೆ ಅಂಡ್ ಕನೆಕ್ಟ್ ಆಗ್ತಾಳೆ. ಸೊ ಈ ಮೂರು ವಿಚಾರದಲ್ಲಿ ಹೆಣ್ಣು ವೀಕ್ನೆಸ್. ಈ ಮೂರು ವಿಚಾರದಲ್ಲಿ ನೀವು ನಿಜ ಯಾವ್ದು, ಸುಳ್ಳು ಯಾವ್ದು, ಸತ್ಯ ಯಾವ್ದು, ಆ ಸುಳ್ಳು ಯಾವ್ದು ಇದನ್ನ ಕಾಣ್ಕೊಳ್ದಿದ್ರೆ ಎಷ್ಟೋ ಜನ ಹೊರಗಡೆಯಿಂದ ಬರುವಂತವ್ರು ನಿಮ್ಮನ್ನ ಇದೇ ವಿಚಾರ ಇಟ್ಕೊಂಡು ನಿಮ್ಮನ್ನ ಕನೆಕ್ಟ್ ಮಾಡ್ಬಿಟ್ಟು ನಿಮ್ಮನ್ನ ಹಾಳು ಕೂಡ ಮಾಡ್ತಾರೆ. ಲೈಕ್ ನಿಮ್ಮ ಡಿಪ್ರೆಷನ್, ಮೋಸ, ಚೀಟಿಂಗ್ ಇವೆಲ್ಲ ಮಾಡಿ ಬಿಡ್ತಾರೆ. ಹೆಣ್ಣಿಗೆ ವೀಕ್ನೆಸ್ ತಿಳ್ಕೊಂಡವರು ಹೆಣ್ಣನ್ನ ಮೋಸ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಅದಕ್ಕೆ ಹೆಣ್ಣು ತನ್ನ ವೀಕ್ನೆಸ್ ಆ ಏನಂದು ಮೋಸ ಮಾಡ್ಲಿಕ್ಕೆ ದಾರಿ ಆಗ್ಬಾರ್ದು, ಬೇರೆಯವರಿಗೆ ಮೋಸ ಮಾಡ್ಲಿಕ್ಕೆ ದಾರಿ ಆಗ್ಬಾರ್ದು. ಹೆಣ್ಣಿನ ವೀಕ್ನೆಸ್ ಹೆಣ್ಣೆ ಅರ್ಥ ಮಾಡ್ಕೊಳ್ಬೇಕು. ಅದು ನಿಜಾನ ಸುಳ್ಳ ಎಲ್ಲಿ ತನಕ ಇರುತ್ತೆ ಇದನ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಹೆಣ್ಣು ಚೆನ್ನಾಗಿರೋಕ್ ಸಾಧ್ಯ. ಸ್ನೇಹಿತರೆ, ಎಸ್ಪೆಷಲಿ ಲೇಡೀಸ್, ಈ ಒಂದು ವಿಡಿಯೋ ಬಗ್ಗೆ ಏನ್ ಹೇಳ್ತೀರಿ? ನಿಮ್ಗೆ ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.